ಹೆಂಡತಿ ಬಿಟ್ಟಿದ್ದಾಳೆ ಅಂತ ಹೇಳಿ ಇಲ್ಲೊಬ್ಬ ಹಾಲಿನಲ್ಲಿ ಸ್ನಾನ ಮಾಡಿ ಪಾರ್ಟಿ ಮಾಡಿದ್ದಾನೆ. ಇದು ಅಸ್ಸಾಂನಲ್ಲಿ ನಡೆದ ಘಟನೆ. ಹೆಂಡತಿ ದೂರಾದ ಮೇಲೆ ಗಂಡ ನಲವತ್ತು ಲೀಟರ್ ಹಾಲಿನಿಂದ ಸ್ನಾನ ಮಾಡಿದ ಘಟನೆ ಬೆಳಕಿಗೆ ಬಂದಿದೆ. ಈಗ ನನ್ನ ಜೀವನ ಸುಖ ಅಂತ ಹೇಳಿ ಹಾಲು ಎರಚಿಕೊಂಡು ಸಂತೋಷ ವ್ಯಕ್ತಪಡಿಸಿದ್ದಾನೆ. ವಿಚ್ಛೇದನದ ನಂತರ ಹಾಲಿನಲ್ಲಿ ಸ್ನಾನ ಮಾಡಿ ಹೊಸ ಜೀವನ ಆರಂಭಿಸಿದ್ದಾನೆ. ನಾಲ್ಕು ಬಕೆಟ್ ಹಾಲು ಬಳಸಿಕೊಂಡು ನದಿ ಬಳಿ ಸ್ನಾನ ಮಾಡಿದ ವಿಡಿಯೋ ವೈರಲ್ ಆಗಿದೆ. ಅವಳು ಬೇರೆ ವ್ಯಕ್ತಿಯ ಜೊತೆ ಹೋಗಿದ್ದಾಳೆ ಅಂದುಕೊಂಡು ಗಂಡನ ಪ್ರತಿಕ್ರಿಯೆ ಆಗಿದೆ. ಡೈವರ್ಸ್ ಆದ ಮೇಲೆ ಖುಷಿಗೆ ಹಳ್ಳಿಯಲ್ಲಿ ಸಾರ್ವಜನಿಕವಾಗಿ ಸ್ನಾನ ಮಾಡಿದ್ದಾನೆ. ಹಳ್ಳಿಗವರು ಈ ಆರೋಪದ ದೃಶ್ಯ ನೋಡಿ ಮೊಬೈಲ್ನಲ್ಲಿ ವಿಡಿಯೋ ತೆಗೆದಿದ್ದಾರೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿ ಜನರಿಗೆ ಚರ್ಚೆ ಮೂಡಿದೆ. ಕೆಲವರು ಈ ಸ್ನಾನವನ್ನು ಪುನಾರಂಭದ ಸಂಕೇತ ಎಂದು ಹೇಳುತ್ತಿದ್ದಾರೆ. ಇಷ್ಟು ದಿನ ದೂಷಣೆ ನೋವು ಒಳಗಾಗಿದ್ದ ನನಗೆ ನನ್ನ ಜೀವನ ಇದೀಗ ಹೊಸದಾಗಿ ಕಾಣುತ್ತಿದೆ ಎಂದು ಹೇಳಿಕೆ ಕೂಡ ಕೊಟ್ಟಿದ್ದಾನೆ.